ಟೂ ಸ್ಪೂನ್ ಕಡ್ಲಿ ಹಿಟ್ಟು,
ಕಟ್ ಮಾಡು, ಬಂದ್ ಮಾಡು.
ಚಿಲ್ಲಿ ಪೌಡ್ರು ಒಂದು ಎರಡು ಚಮಚೆ, ಉಪ್ಪು ಒಂದು ಸ್ಪೂನು, ಜೀರಿಗೆ ಒಂದು ಸ್ಪೂನು, ಅರಿಶಿನ ಒಂದು ಚಮಚೆ. ಕೊತ್ತಂಬರಿ ನಿಮಗೆ ಎಷ್ಟು ಬೇಕು ಅಷ್ಟು ಹಾಕಿ ಮಿಕ್ಸ್ ಮಾಡತ್ತಿದ್ದಾರೆ ನೋಡಿ ಫ್ರೆಂಡ್ಸ್. ಈ ತರ ಆಗಿದೆ. ಇದು ಎಲಿಗೆ ಹಚ್ಚಬೇಕು ನೋಡ್ರಿ ಫ್ರೆಂಡ್ಸ್. ಇದು ಎರಡನೇದು ಹಚ್ಚತ್ತಿದು, ಒಂದನೇದು ಇಲ್ಲಿ ಆಗಿದೆ ನೋಡಿ. ಈ ತರ ಫೋಲ್ಡ್ ಮಾಡತ್ತಿದ್ದಾರೆ ನೋಡಿ, ನೀವು ಮಾಡಿ ಫ್ರೆಂಡ್ಸ್.
ಫೋಲ್ಡ್ ಮಾಡಿ.
ಕಟ್ ಮಾಡತ್ತಿದ್ದೀವಿ. ಇದು ದೊಡ್ಡದಿದೆ, ಚರ್ಚೂರ್ ಅನ್ನತ್ತಿದೆ ನೋಡ್ರಿ ಫ್ರೆಂಡ್ಸ್. ಎಣ್ಣೆ ಹಾಕತ್ತಿದ್ದಾರೆ.
ಬೇಯಿಸ್ಕೊತ.
ನೋಡ್ರಿ ಫ್ರೆಂಡ್ಸ್, ಈ ತರ ಆಗಿದೆ.